Hello everyone, welcome to Jnyan rashi channel. ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Savi Kannada ಪಠ್ಯಪುಸ್ತಕದ ಪದ್ಯ 2 ಊರಿಗೊಬ್ಬ ರಾಜನಂತೆ ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಮೊದಲಿಗೆ ಪದಗಳ ಅರ್ಥ. ಫಸ್ಟ್ ಒನ್ ರಾಜ, ಅರಸ. ಸೆಕೆಂಡ್ ದರ್ಜಿ, ಬಟ್ಟೆ ಹೊಲಿಯುವವ. ಥರ್ಡ್ ಚಂದ, ಅಂದ, ಸೊಗಸು, ಚೆಲುವು. ಫೋರ್ತ್ ಮಂತ್ರಿ, ರಾಜನ ಸಲಹೆಗಾರ. ಅಭ್ಯಾಸ ಅ. ಕೊಟ್ಟ ಸಾಲುಗಳನ್ನು ಓದಿ ಖಾಲಿ ಬಿಟ್ಟ ಸ್ಥಳಕ್ಕೆ ಸರಿಯಾದ ಪದ ಬರೆಯಿರಿ. Fill in the blanks. First, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ಸೆಕೆಂಡ್, ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ. ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ. ಥರ್ಡ್, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಅ. ಈ ಪದ್ಯ ಭಾಗದ ಮುಂದಿನ ಸಾಲುಗಳನ್ನು ಹೇಳಿರಿ. Say the next line of the poem. First, ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ. ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ. ಸೆಕೆಂಡ್, ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿಯಾಯಿತಂತೆ. ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿಯಾಯಿತಂತೆ. ಥರ್ಡ್, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಇ. ಅ ಪಟ್ಟಿಯಲ್ಲಿನ ಪದಗಳಿಗೆ ಸರಿಯಾದ ಪದವನ್ನು ಆ ಪಟ್ಟಿಯಿಂದ ಆರಿಸಿ ಹೊಂದಿಸಿ ಬರಿ. Match the following. First, ಊರಿಗೊಬ್ಬ ರಾಜನಂತೆ. ಊರಿಗೊಬ್ಬ ರಾಜನಂತೆ. ಸೆಕೆಂಡ್, ಗುಂಡಿ ಬಲು ಹಳೆಯದಂತೆ. ಗುಂಡಿ ಬಲು ಹಳೆಯದಂತೆ. ಥರ್ಡ್, ಮಂತ್ರಿ ಮಗಳ ಆಸೆಯಂತೆ. ಮಂತ್ರಿ ಮಗಳ ಆಸೆಯಂತೆ. ಫೋರ್ತ್, ಊರಿನ ರಾಜ ಬರುವನಂತೆ. ಊರಿನ ರಾಜ ಬರುವನಂತೆ. Thanks for watching. If you like this video, please like, share and subscribe Jnanarashi channel. Thank you.